ರಾಜಕೀಯ ಒಣ ಪ್ರತಿಷ್ಠೆಗೆ ಬಿದ್ದು ಗ್ರಾಮವೊಂದು ಗಬ್ಬು ನಾರ್ತಾ ಇದೆ. ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ ಕಟಮಾಚನಹಳ್ಳಿ ಗ್ರಾಮ. ಚಿಂತಾಮಣಿ ನಗರದಿಂದ ಕೂಗಳತೆ ದೂರದಲ್ಲಿರುವಂತಹ ಗ್ರಾಮ ಇದು. ರಾಜಕೀಯ ಒಣ ಪ್ರತಿಷ್ಠೆಗೆ ಬಿದ್ದು ಗಬ್ಬು ನಾರ್ತಾ ಇದೆ. ಅಂದ್ರೆ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ ಕಟಮಾಚನಹಳ್ಳಿ ಗ್ರಾಮ. ಚಿಂತಾಮಣಿ ನಗರದಿಂದ ಕೂಗಳತೆ ದೂರದಲ್ಲಿರುವಂತಹ ಗ್ರಾಮ ಇದು. ಪಾಳು ಬೀಳುವಂತಿದೆ ಅಂಗನವಾಡಿ ಕಟ್ಟಡ. ಅದರಲ್ಲೇ ಮಕ್ಕಳಿಗೆ ಪಾಠ ಮಾಡ್ತಾ ಇದ್ದಾರೆ. ಮಕ್ಕಳನ್ನ ಅಂಗನವಾಡಿಗೆ ಕಳಿಸೋದಕ್ಕೆ ಪೋಷಕರು ಹೆದರ್ತಾ ಇದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಯಾರನ್ನು ಕೇಳಬೇಕು? ಬಲಿಗಾಗಿ ಕಾದು ಕುಳಿತಿದೆ ಅಂಗನವಾಡಿಯ ಕಟ್ಟಡಗಳು, ಆ ಗೋಡೆಗಳು. ಸೋರ್ತಾ ಇರುವಂತ ಅಂಗನವಾಡಿ ಕಟ್ಟಡದ ಅಡುಗೆ ಕೋಣೆ ಏನಿದೆ, ಎಲ್ಲಾ ಕಡೆ ಕೂಡ ಯಾವಾಗ ಬಿದ್ದು ಹೋಗುತ್ತೋ ಅನ್ನುವಂಥ ಪರಿಸ್ಥಿತಿ, ಭಯ. ಆದರೂ ಕೂಡ ಅಲ್ಲೇ ಮಕ್ಕಳಿಗೆ ಪಾಠ ಮಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ತೋರಿಸ್ತಾ ಇದೀವಿ ನೋಡಿ, ಅಡುಗೆ ಕೋಣೆ, ಅಂಗನವಾಡಿ ಕಟ್ಟಡದ ಕಿಚನ್ ಏನಿರುತ್ತೆ, ಆಮೇಲೆ ಒಳಚರಂಡಿ ಅವ್ಯವಸ್ಥೆಯಿಂದ ಗ್ರಾಮಸ್ಥರಿಗೆ ಒಂದು ರೀತಿ ನರಕ ದರ್ಶನ. ಮನೆಗಳ ಒಳಗೆ ಆ ಚರಂಡಿ ನೀರೆಲ್ಲ ಹೋಗ್ತಾ ಇದೆ. ಹೇಗೆ ಹಿಂಸೆ ಹೆಂಗಿರುತ್ತೆ, ಕೆಟ್ಟ ವಾಸನೆ, ಆಮೇಲೆ ಸೊಳ್ಳೆಗಳ ಆವಾಸ ಸ್ಥಾನ ಆಗಿರುತ್ತೆ, ಬೇರೆ ಬೇರೆ ಥರದ್ದು ಸಾಂಕ್ರಾಮಿಕ ರೋಗಗಳ ಹರಡುವಂಥ ಭೀತಿ. ಆಮೇಲೆ ಆ ಚರಂಡಿ ಅವ್ಯವಸ್ಥೆಯಿಂದ ಗ್ರಾಮವನ್ನೇ ಜನರು ಬಿಟ್ಟು ಹೋಗ್ತಾ ಇದ್ದಾರೆ.
ಬೇಸಿಗೆ ಬಂದ್ರೂ ಹಂಗೆ ಇರುತ್ತೆ, ಮಳೆಗಾಲ ಬಂದರೂ ಹಂಗೆ ಇರುತ್ತೆ. ಮನೆಗೆಲ್ಲ ಬಚ್ಚಲಿಗೆಲ್ಲ ನೀರು ನುಗ್ಗಿಬಿಡುತ್ತೆ ಸರ್, ಮನೆಗೆಲ್ಲ ಬಂದುಬಿಡುತ್ತೆ ಸರ್. ಏನು ಬಟ್ಟೆ ಒಗೆಯೋದು ಅದೆಲ್ಲ ನೀರು ಎತ್ತಿ ಆಚೆ ಕಟ್ಟಬೇಕು, ಪಾತ್ರೆ ತೊಳೆದಿದ್ದೆಲ್ಲ ಬಟ್ಲಿಗೆ ತೊಳ್ಕೊಂಡು ಆ ನೀರೆಲ್ಲ ಆಚೆ ಕಟ್ಕೋಬೇಕು ಸರ್. ಹಂಗಾಗೈತೆ ಸರ್. ಚರಂಡಿ ನೀರು ಮನೆಗೆ ನುಗ್ಗುತ್ತೆ, ಚರಂಡಿಗೆ ಆ ಟೈಮಲ್ಲೇ ಎಲ್ಲ ಗಲೀಜಾಗೋಗುತ್ತೆ.
ಇವಾಗಲೇ ಹಿಂಗಿದ್ರೆ ಮಳೆಗಾಲದಲ್ಲಿ ಹೆಂಗಿರುತ್ತೆ?
ಇವಾಗೂ ಆವಾಗೂ ಹಂಗೆ ಸರ್, ಬೇಸಿಗೆಯಲ್ಲೂ ಹಂಗೆ, ಮಳೆಗಾಲದಲ್ಲೂ ಹಂಗೆ ಸರ್. ಬೇಕಾಗಿದ್ರೆ ತೋರಿಸಿ ಬನ್ನಿ, ಇವಾಗೂ ಬಂದು ಬರ್ತಾ ಐತೆ ನೀರು, ಹಂಗೆ ಬಂದ್ಬಿಡುತ್ತೆ ಸರ್ ನೀರು.
ಏ- ಏನೇನೋ ಸಮಸ್ಯೆ ಆಗ್ತದೆ ಅದರಿಂದ ನಿಮ್ಗೆ?
ಸರ್, ಮನೆ ಯಾಕೆ ಬಿಟ್ಟಿದ್ದೀವಿ ಅಂದ್ರೆ ಮಳೆ ನೀರೆಲ್ಲ ಮನೆ ಮುಂದ್ಗಡೆ ಮನೆ ಒಳಗಡೆ ಬರ್ತಾ ಇರ್ತದೆ. ಅದಕ್ಕೆ ನಾವು ಮನೆನ ಬಿಟ್ಬಿಟ್ಟು ಬೇರೆ ಕಡೆ ಹೋಗಿದ್ದೀವಿ. ಮಳೆ ಬಿದ್ದರೆ ನೈಟ್ ಎಲ್ಲ ಹೋಗೋಕ್ಕೆ ಆಗಲ್ಲ, ಹಂಗೆ ಕುತ್ಕೊಂಡಿರ್ಬೇಕು. ಯಾ ಮನೆಯಲ್ಲಿ ನೀರು ಬಂದಿರ್ತವೆ, ವಾಸನೆ ಎರಡು ಮೂರು ದಿನ ಆದ್ರೂ ಮನೆಯಲ್ಲಿ ವಾಸನೆ ಹೋಗಲ್ಲ. ಅದಕ್ಕೆ ನಾವು ಮನೆ ಬಿಟ್ಬಿಟ್ಟು ಬೇರೆ ಕಡೆ ಹೋಗಿದ್ವಿ. ಎಮ್ ಎಲ್ ಎ ಸಮಸ್ಯೆ, ಯಾರ ಸಮಸ್ಯೆನೂ ಇಲ್ಲ, ಊರವ್ರದ್ದೇ ಸಮಸ್ಯೆ. ಅವಾಗ ಯಾವಾಗ ಹಳೆ ಮನೆ.
ಪರಿಹಾರ ಏನು ಅಂತಂದರೆ ನಿಮ್ಮ ಕಡೆಯಿಂದನೇ ಏನಾದರೂ ಪರಿಹಾರ ಕೊಡಿಸ್ಬೇಕು ಅಂತ ನಮ್ಮ ಇದು. ಇವಾಗ ಅಂಗನವಾಡಿ ಅಂತೂ ಈಗ ಆಲ್ರೆಡಿ ಮಿನಿಸ್ಟ್ರಿಗೆ ಕೊಟ್ಟಿದ್ವಿ ಮನವಿ, ಅವ್ರ ಭರವಸೆ ಇದೆ ನಮಗೆ, ಕೊಡ್ತಾರೆ, ಅದೇನು ತೊಂದರೆ ಇಲ್ಲ. ಚಿರಂಡಿದು ಮೈನ್ ಪ್ರಾಬ್ಲಮ್, ಚಿರಂಡಿದು ಚಿರಂಡಿ ಅದಕ್ಕೆ ಜನ ಒಪ್ತಾ ಇಲ್ಲ. ಅವ್ರು ರೆಡಿ ಮಾಡಿ ರೆಡಿ ಇದ್ದಾರೆ ಮಾಡೋದಕ್ಕೆ. ಇಲ್ಲಿರೋ ಜನಗಳು ಒಂದು ಇಬ್ಬರು ಮೂವರು ಅಡ್ಡಪಡಿಸ್ತಾ ಇದ್ದಾರೆ.
ಹ್ಮ್, ಈಗ ಕೂತ್ ಮಾತಾಡಿ ನೀವು ಬಗೆಹರಿಸ್ಕೋಬೋದಲ್ವಾ?
ಈ ಬಗೆಹರಿಸೋದಕ್ಕೆ ಅವ್ರು ಕುತ್ಕೊಳ್ಳೋದೇ ಇಲ್ಲ.
Chikaballapura ಪ್ರತಿನಿಧಿ ರಾಜಪ್ಪ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ, ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ರಾಜಪ್ಪ, ಈಗ ಅಲ್ಲಿ ಗ್ರಾಮಸ್ಥರ ವಿರುದ್ಧವೇನೆ ಎರಡು ಬಣ ಇದೆ, ಏನೋ ಒಬ್ರಿಗೆ ಕಂಡ್ರೆ ಒಬ್ರಿಗೆ ಆಗಲ್ಲ, ಅವರೇ ಬಿಡ್ತಾ ಇಲ್ಲ ಅಂತೇಳಿ ಮಾಹಿತಿ ಇದೆಯಲ್ಲ, ಎಕ್ಸಾಕ್ಟ್ ಆಗಿ ಏನಾಗಿದೆ ಅಲ್ಲಿ ಅಂತ ತೊಂದರೆ?
ಪ್ರಭು, ಎಸ್, ನೀವ್ ಹೇಳಿದ್ದು ನಿಜ. ಯಾಕಂದ್ರೆ ಆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ಇದೆ. ಈಗ ಹಾಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ನ ಪ್ರತಿಬಿಂಬಿಸಿರ್ತಕ್ಕಂಥ ಒಂದು ಕ್ಷೇತ್ರ. ಈ ಕ್ಷೇತ್ರದ ಒಂದು ಆ ಕೂಗಳತೆ ದೂರದಲ್ಲಿರ್ತಕ್ಕಂಥ ಕಟಮಾಚನಹಳ್ಳಿ ಒಂದು ಗ್ರಾಮ. ಆ ಗ್ರಾಮದಲ್ಲಿ ಮಳೆ ಬಂದ್ರೆ ಆ ಚರಂಡಿ ನೀರೆಲ್ಲ ಮನೆ ಒಳಗಿರ್ತದೆ, ಜನರೆಲ್ಲ ಮತ್ತೆ ರಸ್ತೆಯಲ್ಲಿ ಇರ್ತಾರೆ. ಇದಕ್ಕೆ ಪ್ರಮುಖವಾಗಿರ್ತಕ್ಕ ಕಾರಣ ಅಲ್ಲಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಅಲ್ಲಿರ್ತಕ್ಕಂಥ ಸಚಿವರು ಕಾರಣ ಅಲ್ಲ. ಇದು ಇದು ಈ ಪ್ರಕರಣ ಉಲ್ಟಾಸಿದ. ಯಾಕಂದ್ರೆ ಗ್ರಾಮಸ್ಥರಲ್ಲೇ ಒಗ್ಗಟ್ಟಿಲ್ದಿರ್ತಕ್ಕಂಥದ್ದು, ಗ್ರಾಮಸ್ಥರಲ್ಲೇ ಒಣ ಪ್ರತಿಷ್ಠೆಗಳು, ಗ್ರಾಮಸ್ಥರಲ್ಲೇ ರಾಜಕೀಯಗಳು ಜಿದ್ದಿಗೆ ಬಿದ್ದು ಈ ಗ್ರಾಮವನ್ನ ಈಗ ಗಬ್ಬುನಾರ್ತಾ ಇರ್ತಕ್ಕಂಥದ್ದು. ತಾವು ದೃಶ್ಯಗಳಲ್ಲಿ ನೋಡ್ಬೋದು, ಗ್ರಾಮದ ಸುತ್ತಲೂ ಹಚ್ಚ ಹಸಿರಿಂದ ಯಾವ ರೀತಿ ಕೆರೆ ಇದರಿಂದ ತುಂಬಿರ್ಬೇಕಾಗಿರ್ತಕ್ಕಂಥದ್ದು, ಈಗ ಚರಂಡಿಗಳ ಒಂದು ನೀರಿಂದ ತುಂಬಿರ್ತಕ್ಕಂಥದ್ದು. ನೊಣಗಳು ಮತ್ತೆ ಅಲ್ಲಿರ್ತಕ್ಕಂಥ ಸೊಳ್ಳೆಗಳ ಕಾಟದಿಂದ ಪ್ರತಿನಿತ್ಯ ಅಲ್ಲಿ ನರಕ ಅನುಭವಿಸ್ತಾ ಇದ್ದಾರೆ. ಯಾಕಂದ್ರೆ ಅವರೇ ಮಾಡ್ಕೊಂಡಿರ್ತಕ್ಕಂಥ ತೊಂದರೆ, ಆ ಜನರೇ ಕೂತು ಬಗೆಹರಿಸ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಆ ಸಮಸ್ಯೆಗಳನ್ನ ಅಲ್ಲಿ ಪ್ರತಿಷ್ಠೆಗೆ ತಗೊಂಡು ಸಮಸ್ಯೆಗಳನ್ನ ದೊಡ್ಡದು ಮಾಡ್ಕೊಂಡು ಮಾತಿಗೆ ಮಾತೆ ಬೆಳೆಸ್ಕೊಂಡು ನಾನು ನೀನ ಅಂತ ಹೇಳಿ ಆ ಗ್ರಾಮಕ್ಕೆ ಹೋಗ್ತಕ್ಕಂಥ ರಸ್ತೆ ಆಗಿರ್ಬೋದು, ಮತ್ತೆ ಆ ಒಂದು ಚರಂಡಿ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟು ಈಗ ಆ ಈಗ ಕೆಲವೊಂದು ಗ್ರಾಮಸ್ಥರು ನಮಗೆ ನಮ್ ಜೊತೆ ಹಂಚ್ಕೊಂಡಿದ್ರೆ ತಮ್ಮ ನೋವನ್ನ. ಈಗ ಈಗ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಆ ಪೊಲೀಸರ ಸಹಾಯದಿಂದ ಆ ಗ್ರಾಮಕ್ಕೆ ಹೋಗಿ ಆ ಇರ್ತಕ್ಕಂಥ ಒಂದು ಸ್ಥಳಗಳನ್ನ ತೆರವುಗೊಳಿಸಿ ಆ ಒಂದು ಚರಂಡಿ ನೀರು ಆ ಬೇರೆ ಕಡೆ ಹೋಗೋದಕ್ಕೆ ಒಂದು ದಾರಿ ಮಾಡ್ಕೊಡ್ಬೇಕಾಗತ್ತೆ. ಇಲ್ಲಾಂದ್ರೆ ಗ್ರಾಮ ಸಂಪೂರ್ಣವಾಗಿ ಸಾಂಕ್ರಾಮಿಕ ರೋಗಗಳಿಗೆ ತುತ್ತಾಗೋದಂತೂ ಎರಡು ಮಾತಿಲ್ಲ. ಇನ್ನು ಅಲ್ಲಿ ಇನ್ನೊಂದು ಮೇಜರ್ ಸಮಸ್ಯೆ ಅಂದ್ರೆ ಅಂಗನವಾಡಿ. ಅಂಗನವಾಡಿಗೂ ಕೂಡ ಅಲ್ಲಿ ಆ ಎಲ್ಲ ಅನುದಾನ ಕೂಡ ಎಲ್ಲ ಕೊಡೋದಕ್ಕೆ ಒಂದು ಸಚಿವರಾಗಿರ್ಬೋದು ಮತ್ತೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಸಿದ್ಧ ಇದ್ದಾರೆ. ಆದ್ರೆ ಆ ಗ್ರಾಮದಿರ್ತಕ್ಕಂಥ ಗ್ರಾಮಸ್ಥರೇ ಆ ಒಂದು ಜಾಗಕ್ಕೆ ಆ ಒಂದು ಸ್ಥಳ ಕೊಡೋದಿಲ್ಲ. ಹಾಗಾಗಿ ಅವರನ್ನ ಒಂದು ಬಾಡಿಗೆ ಕಟ್ಟದಲ್ಲಿ ಬಾಡಿಗೆ ಕಟ್ಟದಲ್ಲಿ ಆ ಕೂರಿಸಿ ಪಾಠ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಈಗ ಏನು ಅಲ್ಲಿ ತಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಗಣ ಸಂಪೂರ್ಣವಾಗಿ ಕುಸು ಬೀಳುವ ಹಂತದಲ್ಲಿದೆ ಗೋಡೆಗಳೆಲ್ಲ. ಆ ಒಂದು ಕಟ್ಟಡದಲ್ಲಿ ಕೂಡ ಮಕ್ಕಳನ್ನ ಕೂರಿಸ್ಕೊಂಡು ಪಾಠ ಮಾಡ್ತಾ ಇದ್ರೆ ಈಗ ಇನ್ನು ಗ್ರಾಮಸ್ಥರು ಅಂಗನವಾಡಿಗೆ ಮಕ್ಕಳನ್ನ ಕಲಿಸ್ಬೇಕಾದ್ರೆ ಎಲ್ಲ ಒಂದ್ ಕಡೆ ಆತಂಕ ವ್ಯಕ್ತಪಡಿಸ್ತಾ ಇದ್ರೆ. ಇದಕ್ಕೆ ಮುಖ್ಯವಾಗಿ ಕಾರಣ ಪ್ರಭು, ಅಲ್ಲಿನ ಗ್ರಾಮಸ್ಥರೇ ಅವರೇ ಮಾಡ್ಕೊಂಡಿರ್ತಕ್ಕ ತೊಂದರೆಯಿಂದ ಇವತ್ತು ಅವರೇ ಅನುಭವಿಸ್ತಕ್ಕಂತ ಒಂದು ದುಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದಕ್ಕೆ ಅಧಿಕಾರಿಗಳು ಮತ್ತೆ ಸಚಿವರು ಇದಕ್ಕೆ ಪರ್ಯಾಯ ಮಾರ್ಗ ಕಂಡುಕೊಂಡು ಅವರಿಗೆ ಒಂದು ಇದ್ಕೊಡ್ಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ದಾರೆ Prabhu.
Okay, thank you Rajappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.